Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಭಾಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಮ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ತುಮಕೂರು.
ತುಮಕೂರಿಂದ ಬಂದಿದ್ದೀರಾ ಖಾನಾವಳಿಗೆ ಹೊಸ ರುಚಿ ಪರಿಚಯ ಮಾಡೋದಕ್ಕೆ.
ಹೌದು.
ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಒಂದಲ್ಗ ಚಟ್ನಿ ಪುಡಿ ಮತ್ತು ಹೆರಳಿ ಹುಳಿ ಗೊಜ್ಜು.
ಒಂದಲ್ಗ ಚಟ್ನಿ ಪುಡಿ ಮತ್ತೆ ಹೆರಳೆ ಹುಳಿ ಗೊಜ್ಜು, ಎರಡು ಹೊಸ ರುಚಿಯನ್ನ ಪರಿಚಯಿಸ್ತಾ ಇದ್ದೀರಾ.
ಎರಡು. ಹಾಂ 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 ಹಾಂ.
ಓಕೆ, ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ಚಟ್ನಿ ಪುಡಿ ಮಾಡ್ತೀನಿ.
ಚಟ್ನಿ ಪುಡಿ ಮಾಡ್ತಾ ಇದ್ದೀರಾ.
ಹ್ಞೂ.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಒಂದಲ್ಗ ಸೊಪ್ಪು, ಕರಿಬೇವು ಸೊಪ್ಪು, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಇಂಗು, ಖಾರ ಪುಡಿ, ಮತ್ತು ಹುಣಸೆಹಣ್ಣು.
ಹ್ಮ್ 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 ಓಕೆ ಓಕೆ. ಒಂದಲ್ಗ ತುಂಬಾ ಒಳ್ಳೇದು ಅಂತಾರಲ್ವಾ ಆರೋಗ್ಯಕ್ಕೆ?
ಹಾಂ ಹಾಂ, ಮೆಮೊರಿ ಪವರ್ ಎಲ್ಲ ಇನ್ಕ್ರೀಸ್, ಮಕ್ಕಳಿಗೆ ಭಾಳ ಒಳ್ಳೆ.
ಹ್ಮ್ ಹ್ಮ್ ಒಳ್ಳೇದು ಅಂತ.
ಹಾಂ
ಓಕೆ ಓಕೆ. ಅದ್ರದ್ದು ಯೂಶಲಿ ತಂಬಳಿ ತುಂಬಾ ಮಾಡ್ತಾರೆ, ಇದೊಂದು ಒಂದು ವಿಭಿನ್ನವಾಗಿ ನೀವೊಂದು ಚಟ್ನಿ ಪುಡಿ ಮಾಡ್ತಾ ಇದ್ದೀರಾ.
ಹಾಂ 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 ಹಾಂ
ಓಕೆ ಓಕೆ, ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಹಾಂ.
ಏನ್ ಬೇಕು ನಿಮ್ಗೆ?
ಹಾಗೆ ಹುರ್ಕೊಳ್ಳೋಕೆ ಪ್ಯಾನ್ ಕೊಡಿ.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಮತ್ತೆ ಬಾಮ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ತುಮಕೂರಿಂದ.
ತುಮಕೂರಿಂದ ಬಂದಿದ್ದೀರಾ.
ಹಾಂ,
ಓಕೆ, ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಮನೇಲಿ ನಮ್ಮ ಅತ್ತೆ, ಮಾವ, ನನ್ನ ಹಸ್ಬೆಂಡು, ನನ್ನ ಮಗ.
ಹ್ಮ್ ಹ್ಮ್ Okay okay.
2 spoon ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊತಿದ್ದೀನಿ.
ಹ್ಮ್ ಹ್ಮ್
ಇದಕ್ಕೆ 2 ಸ್ಪೂನು ಉದ್ದಿನಬೇಳೆ ಹಾಕ್ಕೊತಿದ್ದೀನಿ.
ಓಕೆ ಓಕೆ, ಹಾಕೊಳ್ಳಿ. ಎಷ್ಟು ಎಲ್ಲದು ಎರಡೆರಡು ಸ್ಪೂನ್ ಹಾಕ್ಬೇಕಾ?
ಹಾಂ, 2-2 ಸ್ಪೂನ್ ಈಕ್ವಲಾಗಿ ಹಾಕ್ಕೊತಿದ್ದೀನಿ.
Okay okay. ಒಬ್ಬ ಮಗ ಕಾಲೇಜ್ ಏನು ಮಾಡ್ತಾ ಇದ್ದಾರೆ ಮಗ?
ಅವನು BSc complete ಆಗಿದೆ.
ಹಾಂ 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 ಓಕೆ. ಏನು ಮಾಡ್ತಾ ಇದ್ದಾರೆ ಈಗ?
ಇವಾಗ ಬೇರೆ ಕೋರ್ಸ್ಗಳು ಮಾಡ್ತಾಯಿದ್ದಾನೆ, ಕಂಪ್ಯೂಟರ್ ಕೋರ್ಸ್ ಮಾಡ್ತಿದ್ದಾನೆ.
ಹೌದಾ? ಹ್ಮ್ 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 ಸೊ ಮನೇಲಿ ಅಡುಗೆ ನೀವೇ ಮಾಡೋದಾ?
ಹಾಂ, ನಾನೇ ಮಾಡೋದು.
Okay okay. ಏನು ಹೊಸ ರುಚಿಗಳು ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀನಿ,
ಹ್ಮ್ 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 ಖಾನಾವಳಿ ಎಲ್ಲ ನೋಡಿದ್ದೀರಾ?
ನೋಡ್ತೀನಿ.
ಹೌದಾ?
ಹಾಂ,
ಹ್ಮ್ ಹ್ಮ್ ಸೊ ನೋಡ್ಬಿಟ್ಟು ಟ್ರೈ ಮಾಡಿದ್ದೀರಾ?
BASAVA TV full ನೋಡ್ತೀನಿ, ಮನೇಲಿದ್ದಾಗೆಲ್ಲ ಅದೇ ಹಾಕೋದು.
ಹೌದಾ? Okay okay. ಹ್ಮ್ ಹ್ಮ್
ಬೇರೆ ಏನು ಸೀರಿಯಲ್ ನೋಡಲ್ಲ, ಪಿಕ್ಚರ್ ನೋಡಲ್ಲ.
ಹ್ಮ್ ಹ್ಮ್ Okay okay. ಈ ಬಸವ ಸಿದ್ಧಾಂತ, ಆಧ್ಯಾತ್ಮ.
ಸ್ವಲ್ಪ ಆಧ್ಯಾತ್ಮದ ಹಾಂ ಹಾಂ ಅದನ್ನು ಫಾಲೋ ಮಾಡ್ತೀನಿ, ಆದಷ್ಟು ಫಾಲೋ ಮಾಡ್ತೀನಿ.
ಹ್ಮ್ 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 ಮನೆಯವರ ಎಲ್ಲ ಬೆಂಬಲ ಇದೆಯಾ ಅದಕ್ಕೆಲ್ಲ?
ನಮ್ಮ ಮನೇಲೆಲ್ಲ ಆಧ್ಯಾತ್ಮನೇ ಸ್ವಲ್ಪ.
ಹೌದಾ?
ಹ್ಞೂ.
ಹ್ಮ್ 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 ಇದು ಚೆನ್ನಾಗಿ ಹುರಿಬೇಕಾಗತ್ತಾ?
ಹಾಂ, ರೋಸ್ಟ್ ಆಗಬೇಕು.
ರೋಸ್ಟ್ ಆಗ್ಬೇಕು ಅದೆರಡು ಮಾತ್ರ.
ಹ್ಞೂ ಹ್ಞೂ.
Okay okay. ಮತ್ತೆ ಈ ಥರ ಬೇರೆ ಯಾವುದು ಚಟ್ನಿ ಪುಡಿಗಳನ್ನು ಮಾಡ್ತೀರಾ ನೀವು?
ಕೊಬ್ಬರಿ ಚಟ್ನಿ ಪುಡಿ ಮಾಡ್ತೀನಿ, ಆಮೇಲೆ ಕಡಲೆ ಚಟ್ನಿ ಪುಡಿ, ಕಡಲೆ ಬೀಜ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ.
ಹ್ಮ್ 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 ಓ, ಚಟ್ನಿ ಪುಡಿದು ಒಂದು ಏನದು ದೊಡ್ಡ ಡಬ್ಬಿನೇ ಇರುತ್ತೆ, ಎಲ್ಲ ಬೇರೆ ಬೇರೆದು ಹಾಕೊಂಡು.
ಅದೇ ಏನು ಸಿಕ್ಕುತ್ತೋ ಅದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ, ಏನು ಮಾಡ್ಬೋದು ಅಂತ ನೋಡಿ.
ಹ್ಮ್ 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 ಯಾರ ಮೇಲೆ ಎಕ್ಸ್ಪೆರಿಮೆಂಟ್? ಮನೆಯವ್ರ ಮೇಲ?
ಎಲ್ಲರೂ ನಮ್ಮ ಮನೇಲಿ ಹಾಗೆ ಟೇಸ್ಟ್ ಏನು ನೋಡಲ್ಲ, ಅದು ಒಳ್ಳೇದಂದರೆ ಹಾಂ ತಿಂತಾರೆ, ಎಲ್ಲ ತಿಂತೀವಿ.
ಎಲ್ರು ತಿಂದ್ಬಿಡ್ತಾರೆ. ಮಗ ಸಹ ತಿಂತಾನಾ? ಓಕೆ ಓಕೆ. ಅಮ್ಮ ಏನ್ ಮಾಡಕ್ಕಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿಂದ್ಬಿಡ್ತಾರೆ.
ಹಾಂ ಹಾಂ ಹಾಂ, ಚೆನ್ನಾಗೇ ಇರುತ್ತದು.
ಓಕೆ ಓಕೆ, ನೋಡೋಣ, ಇನ್ನು ಇನ್ನು ಟೇಸ್ಟ್ ಮಾಡಿ ಹೇಳ್ತೀನಿ.
ಓಕೆ. ಏನು ಯೂಶುವಲ್ ಆಗಿ ಯಾವ ಶೈಲಿ ಮಾಡುವಂಥದ್ದು ನೀವು ಅಂದ್ರೆ?
ಎಲ್ಲ ಮಾಡ್ತೀನಿ. ನಾರ್ತ್ ಇಂಡಿಯನ್ ಡಿಶಸ್ ಮಾಡ್ತೀನಿ, ನಿಮ್ಮ ನಾರ್ತ್ ಕರ್ನಾಟಕದ್ದು ಮಾಡ್ತೀನಿ, ನಮ್ಮ ಸೌತ್ ಕರ್ನಾಟಕನೂ ಮಾಡ್ತೀನಿ, ಟ್ರೆಡಿಷನಲ್ ಫುಡ್ಡು ಮಾಡ್ತೀನಿ.
ಹ್ಮ್ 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 ಹೌದಾ? ಓಕೆ ಓಕೆ. ನೀವು ಹೇಳ್ದಂಗೆ ಎಲ್ಲಾ ಎಕ್ಸ್ಪೆರಿಮೆಂಟ್ಸ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ ಓಕೆ. ಯಾವುದಕ್ಕೆ ಒಂದು ಸೀಮಿತ ಇರಬಾರ್ದು ಅಡುಗೆ ಮನೆಯಲ್ಲಿ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
ಓಕೆ ಓಕೆ.
ಇದು ಜಾರ್ ಕೊಡಿ.
ಮಿಕ್ಸಿ ಜಾರ್ ತಗೊಂಡು.
ಇದಕ್ಕೆ ಇವಾಗ ಸ್ವಲ್ಪ ಒಂದಲ್ಲ ಹಾಕ್ಕೊತೀನಿ.
ಹ್ಮ್ ಹ್ಮ್ ಹ್ಮ್. ಇದೆಲ್ಲಿದು ನಿಮ್ಮ ಮನೇಲೆಲ್ಲ ಬೆಳಿತೀರಾ ಒಂದಲ್ಗಲ್ಲ?
ನಮ್ಮ ಮನೇಲಿ ಬೆಳಿತೀನಿ ಪಾಟಲ್ಲಿ.
ಪಾಟಲ್ಲಿ ಇಟ್ಬಿಟ್ಟು ಬೆಳಿತೀರಾ?
ಇಲ್ಲ ನಮ್ಮ ಊರಲ್ಲಿ ಅಡಿಕೆ ತೋಟದಲ್ಲಿ ಬೆಳೆಯುತ್ತೆ. ಊರಿಗೆ ಹೋದಾಗ ತೊಗೊಂಬರ್ತೀನಿ.
ಹ್ಮ್ ಹ್ಮ್.
ಎಲ್ಲೂ ಸಿಕ್ಕಲಿಲ್ಲ ಅಂದರೆ ಮನೆ ಹತ್ರ ತಂದು ಕೊಡ್ತಾರೆ ಒಬ್ಬರು.
ಓಕೆ ಓಕೆ. ಹೌದಾ?
ಹಾಂ, ನಮ್ಮದು ಹತ್ತಿಕಟ್ಟೆ, ಗುಬ್ಬಿ ತಾಲೂಕು.
ಎಲ್ಲಿ ಊರಂದ್ರೆ ನಿಮ್ದೆಲ್ಲಿ? ಹ್ಮ್ ಹ್ಮ್ ಹ್ಮ್. ಓಕೆ.
ಕರ್ಬೇವು ಸೊಪ್ಪು ಹಾಕ್ಕೊತೀನಿ ಒಂದೆರಡು, ಚೂರು ಜೀರಿಗೆ ಹಾಕ್ಕೊತೀನಿ.
ಹ್ಮ್ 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 ಹ್ಮ್. ಇದಿವಾಗ ಚಟ್ನಿ ಪುಡಿ ಅಂತ ಹೇಳಿದ್ರಲ್ಲಮ್ಮ, ಎಷ್ಟು ದಿನ ಮಾಡಿ ಇಟ್ಕೊಳ್ಬೋದು ಇದೆಲ್ಲ?
ಇದು ಸುಮಾರು ದಿನ ಇರುತ್ತೆ, ಎಲ್ಲ ರೋಸ್ಟ್ ಆಗಿರುತ್ತಲ್ವಾ, ಡ್ರೈ ಅಲ್ವಾ, ಒಂದು 2-3 ತಿಂಗಳು ಚೆನ್ನಾಗೇ ಇರುತ್ತೆ, ಫ್ರೆಶ್ಶಾಗೇ ಇರುತ್ತೆ, ಏನು ಫ್ರಿಡ್ಜ್ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್. ಓಕೆ, ಫ್ರೆಶ್ ಆಗಿ ಒಂದು. ಓಕೆ.
ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ, ಒಣ ಕೊಬ್ಬರಿ
ಓಕೆ. ಇದು ಒಣ ಕೊಬ್ಬರಿನಾ? ಓಕೆ
ಸಾಕು.
ಓಕೆ. ಕೊಬ್ಬರಿ ಆಲ್ರೆಡಿ ಒಣಗಿರೋದ್ರಿಂದ ಹುರಿಯೋದು ಅಗತ್ಯ ಇಲ್ಲ.
ಒಣಗಿರುತ್ತೆ. ಮತ್ತು ಎಷ್ಟೊಂದು ದಿನ ಇಡಬೇಕು ಅಂತಂದರೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಹ್ಮ್ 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 ಹ್ಮ್. ಸೊ ಮನೇಲಿ ಎಲ್ಲ ಮಾಡಿ ಇಡ್ತೀರಾ ಯೂಶಲಿ ಒಂದು ತಿಂಗಳು 2 ತಿಂಗಳು?
ಹಾಂ, ಎಲ್ಲ ಮಾಡಿ, ಹಾಂ ಮಾಡಿಡ್ತೀನಿ.
ಹ್ಮ್ ಹ್ಮ್.
ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ,
ಓಕೆ.
ಒಂದೆರಡು ಬೆಳ್ಳುಳ್ಳಿ,
ಹ್ಮ್. ಬೆಳ್ಳುಳ್ಳಿ ಎಲ್ಲ ಹಸಿನೇ ಹಾಕ್ತೀರಾ?
ಹಾಂ ಹಸಿನೇ, ಒಂದೆರಡು ಮೆಣಸಿನ್ಕಾಯಿ,
ಓಕೆ. ಹ್ಮ್.
ಸ್ವಲ್ಪ ಬೆಲ್ಲ.
ಆಯ್ತಾ? ಎಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ?
ಹ್ಞೂ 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 ಗ್ರೈಂಡ್ ಮಾಡಬೇಕು.
ಇನ್ನೇನು ಮಾಡೋದು? ಓಕೆ, ಮಾಡ್ಕೊಡ್ತೀನಿ ಕೊಡಿ.
ಸ್ವಲ್ಪ ಖಾರ ಪುಡಿ ಹಾಕಬೇಕು,
ಹಾಕ್ಬೇಕಿತ್ತಾ?
ಸ್ವಲ್ಪ.
ಓಕೆ. ಆಯ್ತಾ? ಎಲ್ಲದು ಚೆಕ್ ಮಾಡಿದ್ರಾ?
ಆಯ್ತು. ಉಪ್ಪು
ಉಪ್ಪೆಲ್ಲ ಮತ್ತೂ ಸಹ ಹಾಕ್ಬೋದಲ್ವಾ?
ಹಾಕ್ಬೋದು,
ಆಮೇಲೆ ಬೇಕಾದರೆ ನೋಡಿಕೊಂಡು ಹಾಕ್ಬೋದು.
ನೋಡ್ಕೊಂಡು ಹಾಕೋಬೋದು.
ಹ್ಮ್ ಹ್ಮ್. ಓಪನ್ ಮಾಡಿದ ತಕ್ಷಣ ಘಮ್ ಅಂತ ಇದೆ. ಸೊ ಇದೇನ ಆಗಿದೆಯಾ?
ಹಾಂ ಆಗಿದೆ.
ಆಗಿದೆಯಾ?
ಹಾಂ,
ಓಕೆ. ಅಂದರೆ ಇದು ತುಂಬ ನುಣ್ಣಗೆ ಮಾಡ್ಕೊಳ್ಬಾರ್ದಾ?
ಇಲ್ಲ, ದಪ್ಪ ದಪ್ಪ ಇರ್ಬೇಕು ಸ್ವಲ್ಪ,
ಅಂದರೆ ಸ್ವಲ್ಪ ಏನದು ತರಿ ತರಿ ಅಂತ ಹೇಳ್ತಾರಲ್ಲ, ಆ ಥರ ಇದ್ರೇನೆ ಚಟ್ನಿ ಪುಡಿ ಚೆನ್ನಾಗಿ.
ತರಿ ತರಿಯಾಗಿ. ಹಾಂ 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 ಹ್ಞೂ ಹ್ಞೂ ಹೌದು.
Okay okay. So ಇದನ್ನ ಯೂಶಲಿ ಯಾವುದಕ್ಕೆಲ್ಲ ಮುಡಿಸ್ಕೊಳ್ತೀರಮ್ಮ, ನಂಚ್ಕೊಳ್ಳೋದು?
ಇದಕ್ಕೆ ಚಪಾತಿ, ಮೊಸರು ಜೊತೆ ಚಪಾತಿ, ಅನ್ನಕ್ಕೂ ಹಾಕೋಬೋದು.
ಹ್ಮ್ ಹ್ಮ್ ಹ್ಮ್.
ಅನ್ನ ತುಪ್ಪ,
ಓಕೆ ಓಕೆ. ಈಗ ಯಾವುದೋ ಗಡಿಬಿಡಿಯಲ್ಲಿ ಇರ್ತೀವಿ ಅಂದ್ರೆ ಎಲ್ಲ ಹೋಗ್ಬೇಕು.
ಬಿಸಿ ಅನ್ನಕ್ಕೆ ತುಪ್ಪ ಚಟ್ನಿ ಪುಡಿ ಹಾಕೊಂಡು ತಿನ್ಬೋದು.
ಹ್ಮ್ ಹ್ಮ್. ಓಕೆ. ಈಗ ಮನೆಯಲ್ಲಿ ಮಾಡೋದಕ್ಕೆ ಸಮಯ ಇಲ್ಲ ಇನ್ನು ಅನ್ನುವಾಗ ನೀವು ಬಾಕ್ಸಲ್ಲಿ ಇಟ್ಕೊಂಡಿದ್ದಕ್ಕೆ ತುಪ್ಪ ಹಾಕಿದ್ರಾಯ್ತಾ?
ಹ್ಞೂ ಹ್ಞೂ ಹೌದು.
Okay okay. Chapati ಇದೆ, ಚಟ್ನಿ ಮಾಡಕ್ ಟೈಮ್ ಇಲ್ಲ, ಪಲ್ಯ ಮಾಡಕ್ ಟೈಮ್ ಇಲ್ಲ ಅಂದ್ರೆ ಇದೊಂಥರ ಆಪತ್ ಬಾಂಧವ ತರ.
ಹಾಂ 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 ಹ್ಞೂ ಹೌದು
Okay okay. So ready ಇದೆ ಅಲ್ವಾ?
ಓಕೆ.
ಸೊ ಈಗ
ಸರ್ವಿಂಗ್ ಬೌಲ್ಗೆ ಹಾಕೊಡ್ತೀನಿ, ಟೇಸ್ಟ್ ಮಾಡಿ.
ಸರಿ ಸರಿ, ಓಕೆ. ಸೊ ಟೇಸ್ಟ್ ಮಾಡೋದಕ್ಕೆ ಏನು ತಂದಿದ್ದೀರಾ?
ಟೇಸ್ಟ್ ಮಾಡೋಕ್ಕೆ ಏನು ತಂದಿಲ್ಲ.
ತಂದಿಲ್ವಾ? Okay okay.
ಒಂದಲ್ಗ ಚಟ್ನಿ ಪುಡಿ ಟೇಸ್ಟ್ ಮಾಡಿ.
ಓಕೆ. ನಾನು ಅವಾಗ ಹೇಳ್ದಾಗೆ ಘಮ ಘಮ ಅಂತ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಉದ್ದಿನ ಬೇಳೆ ಆಯ್ತು, ಇದು ಕಡಲೆಬೇಳೆದೆಲ್ಲ ಯಾವಾಗಲೂ ಹುರಿದ ತಕ್ಷಣ ಚೆನ್ನಾಗಿ ಪರಿಮಳ ಬರುತ್ತೆ. ಒಂದಲ್ಗಾನು ಅಷ್ಟೇ, ಅದಕ್ಕೊಂದು ಏನದು ಒಳ್ಳೆ ಫ್ಲೇವರ್ ಇದೆ.
ಹೌದು.
ಮತ್ತೆ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ನೋಡೋಣ ಹೇಗಿದೆ ಅಂತ. ಯಾವತ್ತೂ ಬರೀ ಚಟ್ನಿ ಪುಡಿ ನಾನು ತಿಂದೇ ಇಲ್ಲ, ಅಂದ್ರೆ ಇವತ್ತೇನೋ ಒಂದು ಹೊಸ ಅನುಭವ ನನಗೆ. ಬಟ್ ನೀವು ಹೇಳ್ದಾಗೆ ಹಾಗೆ ಚಟ್ನಿ ಪುಡಿ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ತುಂಬಾ ಹದವಾಗಿ ಮಾಡಿದೀರಾ, ಉಪ್ಪು ಖಾರ ಹುಳಿ ಯಾವುದು ಏನು ತೊಂದರೆ ಇಲ್ಲ, ಹಾಗೆ ತಿನ್ಬೋದು. ಮನೇಲೆಲ್ಲ ಮಾಡ್ಕೋಬೋದು. ನೀವು ಹೇಳಿದಾಗ ಎಲ್ಲದಕ್ಕೂ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ಅಷ್ಟೊಂದು ರುಚಿಯಾಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಮ್ಮ. ಸೊ ಇದು ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಏನ್ ಮಾಡ್ತೀರಾ?
ಹೇರಳೆಕಾಯಿ ಗೊಜ್ಜು.
ಹೇರಳೆಕಾಯಿ ಗೊಜ್ಜು ಮಾಡ್ತೀರಾ? ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಇಂಗು, ಜೀರಿಗೆ, ಖಾರ ಪುಡಿ, ಕೊಬ್ಬರಿ, ಆಮೇಲೆ ಹೆರಳಿ ಹುಳಿ
ಅಷ್ಟೇ. ಓಕೆ. ನಮ್ಮ ವೀಕ್ಷಕರಿಗೋಸ್ಕರ ಒಂದ್ಸತಿ ಹೆರಳಿ ಕಾಯಿ ಹೇಗಿದೆ ಅಂತ ತೋರಿಸ್ತೀರಾ? ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಓಕೆ, ಇದು ಹೆರಳಿಕಾಯಿ ಅಂತ. ಓಕೆ ಓಕೆ. ಎಷ್ಟೋ ಸಲ ನಿಂಬೆಹಣ್ಣು ಗೊತ್ತಿರುತ್ತೆ, ಬೇರೆ ಬೇರೆ ಹುಳಿಗಳು ಇದಿರುತ್ತೆ, ಮನೆ ಹತ್ರನೇ ಮರ ಇರುತ್ತೆ, ಆದ್ರೆ ಅವರು ಉಪಯೋಗಿಸಿರಲ್ಲ. ಸೊ ಇಂಥದೆಲ್ಲ ಒಳ್ಳೆ ಆರೋಗ್ಯಪೂರ್ಣದನ್ನ ಹೇಳ್ಕೊಡ್ಬೇಕು ನಾವು. ಓಕೆ.
ಉಪ್ಪಿನಕಾಯಿ ಕೂಡ ಹಾಕ್ತಾರೆ ಅದ್ರಲ್ಲಿ.
ಹೌದಾ? ಮಾಡ್ತೀರಾ ನೀವು ಮನೆಯಲ್ಲಿ?
ಮಾಡ್ತೀವಿ.
ಹೌದಾ? Okay okay. So ಹೆರಳಿಕಾಯಿ ಗೊಜ್ಜಿಗೆ ಈಗ ಶುರು ಮಾಡೋಣ ಅಲ್ಲ? ಏನೆಲ್ಲ ಬೇಕು? ಏನ್ ಪ್ಯಾನ್ ಬೇಕಾ? ಏನ್ ಹೌದಾ?
ಪ್ಯಾನ್ ಕೊಡಿ.
ಒಲೆ ಹಚ್ಕೋತೀರಾ?
ಸ್ವಲ್ಪ ಎಣ್ಣೆ ಕೊಡಿ.
ಓಕೆ. ಎಷ್ಟು ಸ್ಪೂನ್ ಹಾಕೋಬೇಕು ಎಣ್ಣೆ?
ಒಂದು ಸ್ಪೂನ್ ಸಾಕು.
ಒಂದು ಸ್ಪೂನ್ ಸಾಕು.
ಈರುಳ್ಳಿ ಫ್ರೈ ಆಗೋಷ್ಟು.
Okay okay.
ಈರುಳ್ಳಿ ಹಾಕೊತಿದ್ದೀನಿ ಒಂದೆರಡು ಚೂರು.
ಹ್ಮ್ ಹ್ಮ್ ಹ್ಮ್
ಒಂದೆರಡು ಚೂರು ಬೆಳ್ಳುಳ್ಳಿ.
ಓಕೆ. ಎಲ್ಲ ಸ್ವಲ್ಪ ಸ್ವಲ್ಪ ಒಂದೆರಡು ಸ್ಪೂನ್ ಅಷ್ಟು ಸಾಕು.
ಸಾಕು.
Okay okay. ಅಮ್ಮ, ಅವಾಗ ಮಾತಾಡ್ತಾ ಇದ್ವಿ, ನೀವೀಗ ಏನದು ಮನೇಲಿದ್ದೀರಾ, ಅಡಿಗೆ ಎಲ್ಲ ಮಾಡ್ತೀರಾ ಅಂತ. ಅದೆಲ್ಲಾ ಮಹಿಳೆಯರು ಮಾಡ್ತಾರೆ.
ಹೌದು.
ಅದನ್ನ ಬಿಟ್ಟು ನೀವು ನಿಮ್ಮ ಬಿಡುವಿನ ಸಮಯದಲ್ಲಿ ಏನ್ ಮಾಡ್ತೀರಾ?
ಬಿಡುವಿನ ಸಮಯದಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಹೋಗ್ತೀನಿ, ಆಮೇಲೆ ಅಬ್ಯಾಕಸ್ ಟೀಚ್ ಮಾಡ್ತೀನಿ.
ಓ, ಅದನ್ನ ನೀವೇ ಟೀಚ್ ಮಾಡ್ತೀರಾ?
ನಾನೇ ಟೀಚ್ ಮಾಡ್ತೀನಿ.
ಹೌದಾ? ಓಕೆ.
ಆಮೇಲೆ ಬುಕ್ಸ್ ಓದ್ತೀನಿ, ಬಸವ ಕೇಂದ್ರಕ್ಕೆ ಹೋಗ್ತೀನಿ.
ಹೌದಾ?
ಏನ್ ಮಾಡ್ತೀರಾ ಬಸವ ಕೇಂದ್ರದಲ್ಲಿ? ಯಾವ ರೀತಿಯ ಕಾರ್ಯಕ್ರಮಗಳಿಗೆ ನೀವು ಹೋಗ್ತೀರಾ?
ಅಲ್ಲಿ
ನೀವು ಸದಸ್ಯ ಆಗಿದ್ದೀರಾ ಅಲ್ಲಿ?
ಹಾಂ, ವೀಕ್ಲಿ ಒನ್ಸು ಎಲ್ಲರೂ ಮಹಿಳೆಯರು ಬರ್ತಾರೆ, ವಚನ ಹಾಡ್ತೀವಿ ಎಲ್ಲರೂ, ಆಮೇಲೆ ಡಿಸ್ಕಷನ್ ಮಾಡ್ತೀವಿ.
ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಆಮೇಲೆ ಯಾರ್ಯಾರು ರಿಸೋರ್ಸ್ ಪರ್ಸನ್ ಕರೆದು ಸ್ಪೀಚ್ ಕೊಡಿಸ್ತಾರೆ, ಅದನ್ನು ಕೇಳ್ತೀವಿ.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಮಂತ್ಲಿ ಒನ್ಸು ಜಯದೇವ ಹಾಸ್ಟೆಲಲ್ಲಿ ರಿಸೋರ್ಸ್ ಪರ್ಸನ್ ಕರೆದು 1 ಗಂಟೆ ಸ್ಪೀಚ್ ಕೊಡಿಸ್ತಾರೆ, ಅದನ್ನು ಕೇಳ್ತೀವಿ.
ಓಕೆ.
ಆಮೇಲೆ ಸಿದ್ದರಾಮ ಜ್ಞಾನ ಪ್ರಸಾರ ಕೇಂದ್ರ ಅಂತ ಇದೆ, ಅಲ್ಲಿಗೆ ಹೋಗ್ತೀನಿ.
ಹ್ಮ್ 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 ಓಕೆ ಓಕೆ. ಸೊ ತುಂಬಾ ಎಂಗೇಜ್ ಆಗಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ಬಿಟ್ಟಿದ್ದೀರಾ.
ಎಂಗೇಜ್ ಮಾಡ್ಕೊಂಡು. ಹ್ಞೂ ಹ್ಞೂ
ಆಗ ಮಾತಾಡುವಾಗ ಹೇಳಿದ್ರಿ ನಿಮ್ಗೆ ಆಧ್ಯಾತ್ಮದ ಬಗ್ಗೆ, BASAVANNA ನವರ ವಚನ, ಸಿದ್ಧಾಂತ.
ಹಾಂ, ಅದೇ. ಹಾಂ, ನಾನು 4 ಗಂಟೆಗೆ ಎದ್ದು ಲಿಂಗ ಪೂಜೆ ಮಾಡ್ತೀನಿ, ಇಷ್ಟಲಿಂಗ ಪೂಜೆ.
ಹಾ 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 ಓಕೆ ಓಕೆ. ನಿಮ್ಮನ್ನ ನೀವು ಏನದು ಅದ್ರಲ್ಲೇ ತೊಡಗಿಸ್ಕೊಂಡಿದ್ದೀರಾ, ಸಿದ್ಧಾಂತದ ಬಗ್ಗೆ, ತತ್ವದ ಕುರಿತು.
ಸ್ವಲ್ಪ ಆದಷ್ಟು ಆದಷ್ಟು ಮಾಡ್ತೀನಿ.
ಹ್ಮ್ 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 ಹೌದಾ?
ಹಾಂ,
ಓಕೆ ಓಕೆ. ಸೊ ವಚನಗಳೆಲ್ಲ ಹೇಳ್ಕೊಳ್ತಾ ಇರ್ತೀರಾ ನೀವು ಬಸವ ಕೇಂದ್ರದಲ್ಲಿ?
ಹೇಳ್ಕೊಳ್ತೀನಿ. ಹಾಂ, ಹೇಳ್ತೀನಿ.
ಮನೇಲೆಲ್ಲ ಅಡ್ಗೆ ಮಾಡುವಾಗೆಲ್ಲ ಹೇಳ್ತಾ ಇರ್ತೀರಾ? ಹೌದಾ? ಹಾಗಾದ್ರೆ ಈಗ ಅಡ್ಗೆ ಮಾಡ್ಕೊಂಡು ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಹಾಂ ಹಾಂ ಹಾಂ. ಹಾಲ ತೊರೆಗೆ ಬೆಲ್ಲದ ಕೇಸರು, ಹಾಲ ತೊರೆಗೆ ಬೆಲ್ಲದ ಕೇಸರು. ಜೀರಿಗೆ ಹಾಕ್ಕೊಂತೀವಿ ಒಂದು ನಿಮಿಷ.
ಓಕೆ.
ಸಕ್ಕರೆಯ ಮಳಲು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ, ತವರಾಜದ ನೊರೆ ತೆರೆಯಂತೆ, ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರುಂಬುವವನ ವಿಧಿಯಂತಾಯಿತು ಎನ್ನ ಮತಿಯು, ವಿಧಿಯಂತಾಯಿತು ಎನ್ನ ಮತಿಯು, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ. ಏನದು ಪ್ರತಿಯೊಂದು ವಚನದಲ್ಲೂ ಎಷ್ಟೊಂದು ಅರ್ಥ ಇದೆ ಅಲ್ವಾ?
ಹೌದು
ನಿಮ್ಮ ಜೀವನದಲ್ಲಿ ಈ ತರ ವಚನ ಹೇಳಿ ಅವರ ಸಿದ್ಧಾಂತದ ಬಗ್ಗೆ, ತತ್ವದ ಬಗ್ಗೆ ಏನ್ ಅನ್ಸುತ್ತಮ್ಮ? ನಿಮ್ಮ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆ? ಎಷ್ಟು ವರ್ಷದಿಂದ ನೀವು ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಹೌದು, ನಾನು ಒಂದು 8-9 ಇಯರ್ಸಿಂದ.
ಹೌದಾ?
ಹಾಂ,
ಯಾವ ತರ ನಿಮ್ಗೆ ಯಾವ ತರ ಒಂದು ನೆಮ್ಮದಿ, ಖುಷಿ ಸಿಕ್ಕಿದೆ ಇದರಿಂದ?
ನನಗೆ ಸ್ವಲ್ಪ ಆಧ್ಯಾತ್ಮ ಅಂದರೆ ಇಷ್ಟ ಇತ್ತು.
ಹ್ಮ್
ಎಲ್ಲಾದರೂ ಒಂದು ಜಾಗ ಬೇಕಿತ್ತು ನಮ್ಮ ಕ್ಯಾಟಗರಿ ಹಾಗೆ ನಮ್ಮ ಮಹಿಳೆಯರಿಗೆ ಅಂತ ಇರುವಾಗ ನಮ್ಮ ಕೇಂದ್ರ ಸಿಕ್ತು, ಹಾಗಾಗಿ ಹೋಗ್ತೀನಿ,
ಹ್ಮ್ ಹ್ಮ್ ಓಕೆ ಓಕೆ. ಖುಷಿ ಅನ್ಸುತ್ತಾ ಹೋಗೋದಕ್ಕೆ?
ಖುಷಿಯಾಗಿ ಹೋಗ್ತೀನಿ.
ಓಕೆ. ಹೌದಾ? Okay okay. ಮನೆಯವರ ಬೆಂಬಲ ಎಲ್ಲದಕ್ಕಿದೆಯಾ?
ಹಾಂ, ಬೆಂಬಲ. ಹಾಂ,
ಬರ್ತಾರ ಅವರು ನಿಮ್ ಜೊತೆಗೆ?
ನಮ್ಮ ಜೊತೆಗೆ ಬರಲ್ಲ, ಕೆಲಸದಲ್ಲೇ.
ಅವರ ಅವರ ಏನದು ಬ್ಯುಸಿ ಲೈಫಲ್ಲಿ ಅವ್ರು ಇರ್ತಾರೆ, ಅಟ್ಲೀಸ್ಟ್ ನಿಮ್ಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಸಪೋರ್ಟ್ ಕೊಡ್ತಾರೆ. ಹಾಂ,
ಹ್ಮ್ ಹ್ಮ್ ಓಕೆ ಓಕೆ. ವಚನ ಎಲ್ಲ ಹೇಳ್ಕೊಟ್ಟಿದ್ದೀರಾ? ಈಗ ಕ್ಲಾಸಸ್ ಮಾಡ್ತೀನಿ ಅಂದ್ರೆ ಅಬಕಾಸ್ ಕ್ಲಾಸ್, ಸೊ ಅದ್ರ ಜೊತೆ ಬೇರೆಯವರಿಗೆ ವಚನ ಅಥವಾ ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿದ್ದೀರಾ?
ಬೇರೆಯವ್ರಿಗೆ ಹೇಳ್ಕೊಟ್ಟಿಲ್ಲ, ಸ್ವಲ್ಪ ಫಾಲೋ ಮಾಡ್ತಿದ್ದೀನಿ.
ಹ್ಮ್ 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 ಹೌದಾ? ಅದನ್ನ ನಿಮ್ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ.
ನಮ್ಮ ಜೀವನ ಅಳವಡಿಸ್ಕೊಂಡಿದ್ದು.
ಓಕೆ. ಏನ್ ಬೇಕಮ್ಮ?
ಜಾರು.
ಅದಿವಾಗ ಪೇಸ್ಟ್ ಥರ ಮಾಡ್ಕೋಬೇಕಾಗತ್ತಾ?
ಹಾಂ, ರುಬ್ಬಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಕರ್ಬೇವು ಸೊಪ್ಪು ಹಾಕ್ತೀನಿ ಇದಕ್ಕೊಂದೆರಡು.
ಓಕೆ. ಹ್ಞೂ ಹ್ಞೂ.
ಸ್ವಲ್ಪ ಕಾಯಿ ಹಾಕ್ತೀನಿ.
ಓಕೆ
ಇದು ಗ್ರೈಂಡ್ ಮಾಡಿ.
ಓಕೆ. ಆಗಿದೆಯಮ್ಮ?
ಹಾಂ, ಆಗಿದೆ, ನುಣ್ಣಗಾಗಿದೆ.
ಸರಿಯಾಗಿ ನುಣ್ಣಗಾಗಿದೆ ಅಲ್ಲ?
ಹಾಂ, ಇವಾಗ ಒಗ್ಗರಣೆಗೆ ನಂಗೆ ಪಾನ್ ಕೊಡಿ.
ಓಕೆ, ಇನ್ನೇನು ಮಾಡೋದು? ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ, ಈಗ ಸಾಸಿವೆ ಹಾಕ್ತೀನಿ.
ಎಣ್ಣೆ ಏನು ಬೇಡವಾ ಅದಕ್ಕೆ?
ಹಾಕ್ತೀನಿ ಫಸ್ಟ್ ಸಾಸಿವೆ.
ಓಕೆ, ಫಸ್ಟ್ ಸಾಸಿವೆ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀರಾ?
ಹ್ಞೂ ಹ್ಞೂ.
ಓಕೆ
ಎಣ್ಣೆ ಕೊಡಿ, ಸ್ವಲ್ಪ ಸಾಕು.
ಓಕೆ
ಕರ್ಬೇವು ಸೊಪ್ಪು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ,
ಓಕೆ, ಹಾಕಿ. ಹ್ಞೂ
ಸ್ವಲ್ಪ ಜೀರಿಗೆ ಹಾಕ್ತೀನಿ.
ಹ್ಞೂ. ಮತ್ತು ಬೇರೆ ಗೊಜ್ಜುಗಳೆಲ್ಲ ಏನಾದರೂ ಮಾಡ್ತೀರಾ ಈ ಥರ?
ಹ್ಞೂ, ಮಾಡ್ತೀನಿ.
ಯಾವ್ದು ಮಾಡ್ತೀರಾ?
ಬೇರೆ ಬುತ್ತಿ ಖಾರ ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ
ಅದೇನದು ಬುತ್ತಿ ಖಾರ ಅಂದರೆ ಗೊಜ್ಜು ಥರ ಬರುತ್ತಾ?
ಹಾಂ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹುರ್ಕೊಂಡು ಹುಣಸೆ ಹಣ್ಣು ಹಾಕ್ತೀವಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು.
ಹಾಂ, ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂತ.
ಹಾಂ,
ಈರುಳ್ಳಿ
ಅಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ?
ಹಾಂ
ಹ್ಞೂ, ಸಣ್ಣದಾಗಿ ಕಟ್ ಮಾಡಬೇಕಾ?
ಹಾಂ, ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ.
ಅದು ರುಬ್ಬಿರೋದು ಕೊಡಿ.
ತಗೋತೀರಾ ಇದರಲ್ಲೇ?
ಹ್ಞೂ,
ಓಕೆ,
ನೀರು ಕೊಡಿ.
ನೀರು ಹಾಕು
ಹ್ಞೂ,
ಸ್ವಲ್ಪ. ಇದು ನೀರು ನೀರೇ ಆಗಬೇಕಾ ಗೊಜ್ಜು ಅಂದರೆ?
ನೀರು ನೀರೇ ಹಾಕಬೇಕು.
ಹ್ಞೂ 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 ಹ್ಞೂ.
ಸ್ವಲ್ಪ ಖಾರ ಪುಡಿ ಹಾಕ್ತೀನಿ.
Okay okay. ಇದು ಇವಾಗ ಹೇರಳೆಕಾಯಿ ಎಲ್ಲಿಂದ ತಂದಿರೋದು? ನಿಮ್ಮ ಮನೆಯಲ್ಲೇ ಇದೆಯಾ ಮರ?
ಇದಾ?
ಹ್ಞೂ.
ಹಾಂ, ನಮ್ಮನೇಲಿ ಊರಲ್ಲಿದೆ.
ಹೌದಾ?
ಹಾಂ.
ಹ್ಞೂ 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 ಹ್ಞೂ. ಈಗ ನೀವು ಹರಳಿಕಾಯ್ದು ರಸ ಇಟ್ಟಿದ್ದೀರಾ, ಅದು ಹೇಗೆ ಅದು ಹಾಕೋದು ಅದಕ್ಕೆ?
ಹ್ಞೂ, ಇದು ತಣ್ಣಗಾದ ಮೇಲೆ ಹಾಕಬೇಕು, ಯಾಕೆಂದರೆ ಸಿ ವಿಟಮಿನ್ ನಾಶ ಆಗೋಗುತ್ತೆ ಬಿಸಿಯಲ್ಲಿ ಹಾಕಿದರೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸ್ವಲ್ಪ ತಣ್ಣ ಆದಮೇಲೆ ಹಾಕಬೇಕು.
Okay okay. ಈಗ ನಾವು ನಿಂಬೆಹಣ್ಣು ಯೂಶಲಿ ಹಾಗೆ ಹೇಳ್ತಾರೆ, ಅದು ಮಾಡಿ ಆದ್ಮೇಲೆ ತಣ್ಣಗಾದ್ಮೇಲೆ ನಿಂಬೆಹಣ್ಣು ರಸ ಹಾಕಿ ಅಂತ.
ಹ್ಞೂ, ಹೌದು. ಹಾಂ ಹಾಂ ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ.
ಈಗ ಆಗಿದೆ.
ಹೌದಾ?
ಹಾಂ ಹಾಂ,
ಆಫ್ ಮಾಡಿಬಿಡ್ತೀರಾ?
ಈಗ ಬೇರೆ ಇನ್ನೇನಾದ್ರೂ ಮಾಡ್ಬೋದಾ ಇದು ಹೆರಳಿಕಾಯಲ್ಲಿ?
ಉಪ್ಪಿನಕಾಯಿ ಹಾಕ್ಬೋದು, ಚಿತ್ರಾನ್ನ ಮಾಡ್ಬೋದು.
ಹಾ ಹಾ, ಅದು ಹೇಳಿದ್ರಿ ಅವಾಗ. ಇದು ನಿಂಬೆಹಣ್ಣಿನ ತರ ಅದ್ರ ರಸದಿಂದ.
ಚಿತ್ರಾನ್ನ, ಈರುಳ್ಳಿ ಎಲ್ಲ ಹಾಕಿ ಚಿತ್ರಾನ್ನ ಮಾಡ್ಬೋದು.
ಹಾ ಹಾ, Okay okay. ಉಪ್ಪಿನಕಾಯಿ ಎಲ್ಲ ತುಂಬಾ ಮಾಡ್ತೀರಾ?
ಹ್ಞೂ, ಹಾಕ್ತೀನಿ, ಇದ್ರನ್ನು ಹಾಕ್ತೀನಿ.
ಇದ್ರದ್ದು ಹಾಕಿದ್ದೀರಾ? ಇನ್ಯಾವ ಉಪ್ಪಿನಕಾಯಿ ಮಾಡ್ತೀರಾ?
ಮಾವಿನಕಾಯಿ ಉಪ್ಪಿನಕಾಯಿ ಒಣಗಿಸ್ಬಿಟ್ಟು ಅದನ್ನು ಒಂದು ವರ್ಷನೂ ಇಡೋಂಗೆ ಮಾಡ್ತೀವಿ.
ಹ್ಮ್ ಹ್ಮ್
ನಿಂಬೆಹಣ್ಣು ಉಪ್ಪಿನಕಾಯಿ, ಅಮಟೆಕಾಯಿ
ಹ್ಮ್ ಹ್ಮ್ ಹ್ಮ್. Okay okay. ಇಷ್ಟನಾ ಉಪ್ಪಿನಕಾಯಿ ಎಲ್ಲ ಮನೆಯಲ್ಲಿ ಎಲ್ರಿಗೂನು?
ಎಲ್ಲರಿಗೂ ಇಷ್ಟ.
Okay okay. ಅಂದ್ರೆ ಈ ಯಾವ್ದು ಅದಕ್ಕೆ ಏನಾದ್ರು ತುಪ್ಪ ಹಾಕೊಂಡು ಉಪ್ಪಿನಕಾಯಿನ ಯಾವ ತರ ಊಟ ಮಾಡ್ತೀರಾ?
ಇಲ್ಲ, ಊಟದ ಜೊತೆ ಅಷ್ಟೆ,
ಮೊಸರು ಹಾಕೊಂಡು ಉಪ್ಪಿನಕಾಯಿ ಬೇಕು ಅಲ್ಲ, ಕೆಲವ್ರಿಗೆ ಉಪ್ಪಿನಕಾಯಿ ಊಟ ಇರ್ಲೇಬೇಕು ಅಂತ ಇರುತ್ತೆ, ಆ ತರ ಇದೆಯಾ?
ಮೊಸರನ್ನದ ಜೊತೆ. ಹ್ಞೂ ಹ್ಞೂ ಇದೆ, ಹೌದು.
ಉಪ್ಪಿನಕಾಯಿ ಬೇಕೇ ಬೇಕು ಅಂತ.
ಹ್ಞೂ
ಹ್ಮ್ ಹ್ಮ್ ಹ್ಮ್. ನೀವು ಬಸವ ಸಮಿತಿಗೆಲ್ಲ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ ಅವಾಗ, ತುಂಬಾ ಕಾರ್ಯಕ್ರಮಗಳನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಯಾವ್ದಾದ್ರು ಕಾರ್ಯಕ್ರಮಗಳನ್ನ ಮಾಡಿದೀರಾ?
ಹಾಂ, ಅಕ್ಕಮಹಾದೇವಿ ಜಯಂತಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಅರವಿಂದ್ ಜತ್ತಿಯವ್ರನ್ನ ಕರೆಸಿ ಉಪನ್ಯಾಸ ಕೊಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅನಾಥ ಮಕ್ಕಳಿಗೆ ಅನ್ನ ದಾನ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಇಬ್ಬರು ಸಾಧಕರನ್ನು ಹುಬ್ಬಳ್ಳಿಯಿಂದ ಕರೆಸಿ ಸನ್ಮಾನ ಮಾಡಿದ್ವಿ.
ಹಾ ಹಾ ಹಾ. Okay okay. ಇಂಥ ಕಾರ್ಯಕ್ರಮಗಳು ವರ್ಷ ಇಡೀ ನಡೀತಾ ಇರುತ್ತಾ ಅಥವಾ ಹೇಗೆ ಅದು?
ಹ್ಞೂ, ನಡೀತಾ ಇರುತ್ತೆ.
ಹಾ ಹಾ ಹಾ. ಯಾವಾಗಾದ್ರೂ ಅಂದ್ರೆ ಈ ತರ ಜಯಂತಿ?
ಬಸವ ಜಯಂತಿ, ಸಿದ್ದರಾಮ ಜಯಂತಿ, ಸಾಧಕರನ್ನು ಕರೆದು ಸನ್ಮಾನ ಮಾಡ್ತಾನೆ ಇರ್ತೀವಿ.
ಹ್ಮ್ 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 ಹ್ಮ್. ಹೌದಾ? ಹಾ ಹಾ.
ಹಾಂ,
ವರ್ಷಕ್ಕೊಂದ್ಸತಿ ವಾರ್ಷಿಕೋತ್ಸವ ಆ ಥರ ಎಲ್ಲ ಇದೆಯಾ?
ಹ್ಞೂ, ಮಾಡ್ತೀವಿ.
ಹೌದಾ? ಏನ್ ಮಾಡ್ತೀರಾ ವಾರ್ಷಿಕೋತ್ಸವದಲ್ಲಿ?
ರಿಸೋರ್ಸ್ ಪರ್ಸನ್ನ ಕರೆದು ಸ್ಪೀಚ್ ಕೊಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಾದ್ರು ದಾಸೋಹ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಬಡ ಮಕ್ಕಳಿಗೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರಿಗೆ ಸ್ಕಾಲರ್ಶಿಪ್ ಥರ ಕೊಡ್ತೀವಿ.
ಓದಿದವ್ರಿಗೆ. ಹ್ಮ್ ಹ್ಮ್ ಹ್ಮ್. Okay okay okay. ಇತ್ತೀಚಿನ ಒಂದು ಜಯಂತಿ ಅಂತ ಹೇಳಿದ್ರಲ್ಲ, ನೀವೇನು ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ?
ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ವಚನ ಹಾಡಿದ್ವಿ.
ಹ್ಮ್ ಹ್ಮ್
ಆ ವಚನ ಅಂದರೆ ನಂಗೆ ಇಷ್ಟ, ಅದನ್ನು ಹಾಡ್ಬೋದಾ?
ಹ್ಮ್ ಹ್ಮ್. ಓ, ಖಂಡಿತವಾಗ್ಲಮ್ಮ, ಹೇಳಿ.
ಬಾಯಂಬಲ್ಲಿ ಎನ್ನ ಭವ ಹರಿದಿತ್ತು ನೋಡ, ಸಾಯಂಬಲ್ಲಿ ಸರ್ವಜ್ಞಾನಿಯಾದೆನು. ವಾಯಂಬಲ್ಲಿ ವರ್ಚಿಸುವಡೆ ವಸ್ತು ಚೈತನ್ಯಾತ್ಮಕ ಆದೆನಯ್ಯ. ಬಾಯಂಬಲ್ಲಿ ಎನ್ನ ಭವ ಹರಿದಿತ್ತು ನೋಡ, ಸಾಯಂಬಲ್ಲಿ ಸರ್ವಜ್ಞಾನಿಯಾದೆನು. ಇಂತಿ ಬಸವ ಅಕ್ಷರತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವದ ಕಂಡು ನಾನು ನೀನು ನೀನು ನಾನು ಬಸವ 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 ಎನ್ನುತ್ತಿರ್ದೆ ಕಾಣ ಗುಹೇಶ್ವರ.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ. ಎಷ್ಟೊಂದು ಕಾರ್ಯಕ್ರಮದಿಂದ ನೀವು ಹೊಸ ಹೊಸದು ಕಲಿತೀರಾ ಎಲ್ಲ. ಒಂದು ನೀವು ಎಷ್ಟು ಜನ ಫ್ರೆಂಡ್ಸ್ ಇದ್ದೀರಾ ಈ ತರ ಒಂದು ಸದಸ್ಯರೆಲ್ಲ ಇದ್ರಲ್ಲಿ?
ನಾವು ಸುಮಾರು ಒಂದು 60-70 ಜನ ಇದ್ದೀವಿ.
ಹೌದಾ? Okay okay. ಪ್ರತಿ ಸಲ ಏನಾದ್ರು ಅಂದ್ರೆ ಮೀಟಿಂಗ್ ಅಂತ ಇಟ್ಕೊಂಡಿರ್ತೀರಾ?
ಅವಾಗ ಈ ತರ ವಚನ
ಏನಾದ್ರು ಬೇಕಂದಾಗ, ಏನಾದ್ರು ಡಿಸ್ಕಷನ್ ಮಾಡಂಗಿದ್ದಾಗ ಮೀಟಿಂಗ್ ಅಂತ ಮಾಡ್ತೀವಿ.
ಹೌದಾ?
ಸಂಘ ಮಾಡ್ಕೊಂಡಿದೀವಿ, ಸ್ತ್ರೀ ಸಂಘ.
ಸೊ ಆ ರೀತಿ ಹೊಸ ಓಕೆ ಓಕೆ, ಸ್ತ್ರೀ ಶಕ್ತಿ ಸಂಘ ತರ ಇದೆ.
ಹ್ಞೂ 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 ಹ್ಞೂ
ಓಕೆ ಓಕೆ, ಸರಿ, ತುಂಬಾ ಸಂತೋಷ. ಒಂದು ಹೊಸ ಹೊಸ ವಿಚಾರನ ವಿನಿಮಯ ಮಾಡ್ಕೋಬೋದು, ಕಲಿಬೋದು ಅಲ್ವಾ?
ಹ್ಞೂ ಹ್ಞೂ ಹಾಂ, ಆಗಿದೆ.
ಸೊ ಇದಾಗಿದೆಯಾ ಇವಾಗ? ತಣ್ಣಗಾಗಿದೆ.
ಹಾಂ, ಅಲ್ಲ, ಅನ್ನ ರೆಡಿ ಇದೆ, ಕೊಡಿ.
ಈಗೇನ್ ಮಾಡೋದು? ಓಕೆ, ಅಂತೂ ಒಂದು ಅಡಿಗೆಗೆ ಹಂಗೆ ತಿನ್ನಿಸ್ಬಿಟ್ರಿ.
ಹಾಂ,
ಈಗ ಇದಕ್ಕಾದ್ರೂ ಅನ್ನ ರೆಡಿ ಮಾಡ್ಕೊಂಡ್ ಬಂದಿದ್ದೀರಲ್ವಾ?
ಹೌದು.
ಓಕೆ ಓಕೆ, ಇದಿವಾಗ ಯೂಶಲಿ ಅನ್ನಕ್ಕೆ ಮಾಡೋದಾ ನೀವು?
ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೂ ಬರುತ್ತೆ.
ಹ್ಮ್ ಹ್ಮ್ ಹೌದಾ?
ಹಾಂ, ಹೇರಳೆಕಾಯಿ ಗೊಜ್ಜು ನೋಡಿ ಟೇಸ್ಟ್ ಮಾಡಿ ಹೇಳಿ.
ಓಕೆ ಓಕೆ ಓಕೆ. ಹೇರಳಿಕಾಯಿ ಗೊಜ್ಜು ನಿಜ ಹೇಳಬೇಕು ಅಂತ ಹೇಳಿದ್ರೆ ಫಸ್ಟ್ ಟೈಮೇ ತಿನ್ನೋದು, ತಿನ್ನಲೇ ಇಲ್ಲ. ಅದ್ರದ್ದು ಉಪ್ಪಿನಕಾಯಿ ನೀವು ಹೇಳಿದ್ರಲ್ಲ, ಉಪ್ಪಿನಕಾಯಿ ತಿಂದಿದ್ದೀನಿ, ಗೊಜ್ಜು ತಿಂದೇ ಇಲ್ಲ.
ಹ್ಞೂ ಹ್ಞೂ
ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಒಂಥರ ಏನದು ಹುಳಿ ಹುಳಿಯಾಗಿ ರುಚಿ ರುಚಿಯಾಗಿದೆ, ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ.
ಡಿಫ್ರೆಂಟ್ ಆಗಿದೆ. ಹ್ಞೂ
ನಾನು ಹೇಳ್ದಾಗೆ ಉಪ್ಪಿನಕಾಯಿ ತಿಂದಿದ್ದೆ, ಅದು ಚೆನ್ನಾಗಿರುತ್ತೆ ಹುಳಿ ಹುಳಿ.
ಹ್ಞೂ
ಇದು ಅನ್ನಕ್ಕೆ ಏನು ಸಾಂಬಾರು ಪಲ್ಯ ಅದು ಇದು ಏನು ಬೇಡ, ಮಾಡ್ಕೊಂಬಿಟ್ರೆ ಮಾಡುವಾಗ ಈಸಿ, ಎಲ್ಲ ಮಾಡಿಕೊಂಡು ಅದನ್ನು ಹಿಂಡು ರಸ ಹಾಕೊಂಡ್ಬಿಟ್ರಾಯ್ತು.
ಆಮೇಲೆ ಈಸಿ ವೇ ಮಾಡೋವಾಗ. ಹ್ಞೂ ಹ್ಞೂ ಹೌದು.
ತರಕಾರಿ ಕಟ್ ಮಾಡೋದು ಅದು ಇದು ಏನೂ ಇಲ್ಲ.
ಹ್ಞೂ, ಏನೂ ಇಲ್ಲ.
ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ.
ಹ್ಞೂ
ಎಲ್ಲರೂ ಮನೇಲಿ ಮಾಡ್ಕೋಬೋದು. ಈವನ್ ಮಕ್ಕಳಿಗೂ ಖುಷಿ ಆಗುತ್ತೆ. ಹುಳಿ ಹುಳಿ ಬರುತ್ತಲ್ಲ, ಒಂಥರ ಖುಷಿ ಆಗುತ್ತೆ ತಿನ್ನೋದಕ್ಕೆ, ಎಲ್ಲರೂ ಇಷ್ಟಪಡ್ತಾರೆ.
ಹ್ಞೂ ಹೌದು. ಹ್ಞೂ
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಸೊಗಸಾದ ವಚನಗಳನ್ನ ಹೇಳಿದ್ರಿ, ಹಾಗೆ ಎರಡು ಸೊಗಸಾದ ತಿಂಡಿಗಳನ್ನು ಸಹ ಮಾಡಿ ನಮಗೆ ಬಡಿಸಿದ್ದೀರಾ.
ಹ್ಞೂ ಹ್ಞೂ
ಸೊ ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು.
ಹ್ಞೂ ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ.
ಒಂದೆಲಗ ಚಟ್ನಿ ಪುಡಿ ಮಾಡಲು ಬೇಕಾಗುವ ಪದಾರ್ಥಗಳು: ಕಡಲೆಬೇಳೆ 2 ಚಮಚ, ಉದ್ದಿನಬೇಳೆ 2 ಚಮಚ, ಒಂದೆಲಗ ಸೊಪ್ಪು ಅರ್ಧ ಬೌಲ್, ಕರಿಬೇವಿನ ಸೊಪ್ಪು ಸ್ವಲ್ಪ, ಜೀರಿಗೆ ಸ್ವಲ್ಪ, ಒಣಕೊಬ್ಬರಿ ಅರ್ಧ ಬೌಲ್, ಒಣಮೆಣಸಿನಕಾಯಿ 2, ಬೆಳ್ಳುಳ್ಳಿ 2 ರಿಂದ 3, ಇಂಗು, ಅಚ್ಚ ಖಾರದ ಪುಡಿ ಅರ್ಧ ಚಮಚ, ಹುಣಸೆ ಹಣ್ಣು ಸ್ವಲ್ಪ, ರುಚಿಗೆ ಉಪ್ಪು. ಒಂದೆಲಗ ಚಟ್ನಿ ಪುಡಿ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಕಂದು ಬಣ್ಣ ಬರುವವರೆಗೂ ಹುರಿಯಿರಿ. ನಂತರ ಒಂದು ಮಿಕ್ಸಿ ಜಾರಿಗೆ ಹುರಿದ ಮಿಶ್ರಣವನ್ನು ಹಾಕಿಕೊಳ್ಳಿ. ನಂತರ ಅದೇ ಪ್ಯಾನ್ಗೆ ಒಂದೆಲಗ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ, ಒಣಕೊಬ್ಬರಿ ಹಾಕಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ನಂತರ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಬೆಲ್ಲ, ಅಚ್ಚಕಾರದ ಪುಡಿ, ರುಚಿಗೆ ಉಪ್ಪು ಹಾಕಿ ತರಿತರಿಯಾಗಿ ರುಬ್ಬಿಕೊಂಡರೆ ರುಚಿಯಾದ ಒಂದೆಲಗ ಚಟ್ನಿ ಪುಡಿ ಸವಿಯಲು ಸಿದ್ಧ.
ಹೇರಳೆಕಾಯಿ ಗೊಜ್ಜು ಮಾಡಲು ಬೇಕಾಗುವ ಪದಾರ್ಥಗಳು: ಈರುಳ್ಳಿ 1, ಬೆಳ್ಳುಳ್ಳಿ 8ರಿಂದ 10, ಇಂಗು ಸ್ವಲ್ಪ, ಜೀರಿಗೆ ಸ್ವಲ್ಪ, ಕೊಬ್ಬರಿ ತುರಿ 2 ಚಮಚ, ಅಚ್ಚಕಾರದ ಪುಡಿ 1 ಚಮಚ, ಕರಿಬೇವಿನ ಸೊಪ್ಪು ಸ್ವಲ್ಪ, ಸಾಸಿವೆ ಸ್ವಲ್ಪ, ಹೇರಳೆಕಾಯಿ ರಸ ಅರ್ಧ ಬೌಲ್, ರುಚಿಗೆ ಉಪ್ಪು. ಹೇರಳೆಕಾಯಿ ಗೊಜ್ಜು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಚಮಚ ಎಣ್ಣೆ ಹಾಕಿ, ನಂತರ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ಅದಕ್ಕೆ ಜೀರಿಗೆ ಕೊಬ್ಬರಿ ತುರಿ ಹಾಕಿ ಹುರಿಯಿರಿ. ಹುರಿದ ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ, ನಂತರ ಕರಿಬೇವಿನ ಸೊಪ್ಪು, ಹಸಿ ಕೊಬ್ಬರಿ ತುರಿ ಹಾಕಿ ರುಬ್ಬಿಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಸಾಸಿವೆ, ಎಣ್ಣೆ, ಕರಿಬೇವಿನ ಸೊಪ್ಪು, ಜೀರಿಗೆ ಹಾಕಿ ಹುರಿಯಿರಿ. ನಂತರ ಅದಕ್ಕೆ ಈರುಳ್ಳಿ, ರುಬ್ಬಿದ ಮಿಶ್ರಣ, ನೀರು ಹಾಕಿ ಹುರಿಯಿರಿ. ನೀರಿನ ಅಂಶ ಕಮ್ಮಿಯಾದ ಮೇಲೆ ಸ್ಟವ್ ಆರಿಸಿ ಹೇರಳೆಕಾಯಿ ರಸ, ರುಚಿಗೆ ಉಪ್ಪು ಹಾಕಿದರೆ ರುಚಿ ರುಚಿಯಾದ ಹೇರಳೆಕಾಯಿ ಗೊಜ್ಜು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ತಪ್ಪದೆ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.